ಕರಾವಳಿಯಲ್ಲಿ ತಾಪಮಾನ ದಿನೇ ದಿನೇ ಹೆಚ್ಚಾಗುತ್ತಿದೆ. ಒಣಹವೆ ಹಾಗೂ ಸಹಿಸಲಸಾಧ್ಯವಾದಂತಹ ಬಿಸಿಲಿನ ಉರಿ ಜನರನ್ನ ಹೈರಾಣಾಗಿಸಿದೆ. ಈ ಸಂದರ್ಭದಲ್ಲಿ ಕಾರ್ಕಳದಲ್ಲಿ ಪ್ರತಿ ವರ್ಷವೂ ಕೂಡ ನೀರಿನ ಅಭಾವ ತಲೆದೋರುತ್ತೆ. ಈ ಕಾರಣದಿಂದ ಕಾರ್ಕಳ ಪುರಸಭೆಯ ಸಾಮಾನ್ಯ ಸಭೆ ಬಿಸಿಲಿನ ಕಾವು ಹೆಚ್ಚಾದಂತೆ ಚರ್ಚೆಗೂ ಅವಕಾಶವನ್ನು ಮಾಡಿಕೊಟ್ಟಿತು. ಕಾರ್ಕಳ ಪುರಸಭೆ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಸದಸ್ಯರು ಒಕ್ಕೊರಲಿನಿಂದ ನೀರಿನ ಅವಶ್ಯಕತೆಯನ್ನು ಸರಿಯಾದ ಸಮಯದಲ್ಲಿ ಪೂರೈಸುವಂತೆ ಒಕ್ಕೊರಲಿನಿಂದ ಮನವಿ ಸಲ್ಲಿಸಿದರು. ಪುರಸಭೆ ಅಧ್ಯಕ್ಷ ಯೋಗೇಶ್ ದೇವಾಡಿಗ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಈಗಾಗಲೇ ಸಭೆಯಲ್ಲಿ ಸದಸ್ಯರು ಹೇಳಿದಂತೆ ಎಲ್ಲ ವಾರ್ಡಿಗೆ ಅಗತ್ಯವಿದ್ದಾಗ ನೀರು ಪೂರೈಕೆಗೆ ಅನುಕೂಲವಾಗಲಿ ಎಂದು ಪುರಸಭೆಗೆ ಸ್ವಂತ ಟ್ಯಾಂಕರ್ ಖರೀದಿಸಲು ಜಿಲ್ಲಾಧಿಕಾರಿ ಹಾಗೂ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗುವುದು ಎಂದು ಹೇಳಿದರು.
ಅದರ ಕಲೆಕ್ಷನ್ ಗಳನ್ನ ಮಾಡ್ತಾ ಇದ್ದಾರೆ. ಈಗ ಈಗ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಪೊಲೀಸ್ ಲೈನ್, ನಿಮ್ಮ ಸಾಲ್ಮರದ ಲೈನ್ಗಳ ಎಲ್ಲ ತಾಲೂಕು ಆಫೀಸ್ ಲೈನ್ ಗಳನ್ನೆಲ್ಲ ತಂದು ಆ ಬಂಡಿ ಮಠಕ್ಕೆ ಮಾಡಿದ್ದಾರೆ ಈಗ ಕನೆಕ್ಷನ್. ನಂದಿನಿ ನಮ್ಮ ಸೀತಾರಾಮರ ಶಾಪ್ ನ ಎದುರುಗಡೆ. ಇನ್ನು ಮುಂದಕ್ಕೆ ನಮ್ಗೆ ಈಗ ಬರ್ತಾ ಇರುವಂತ ನೀರು ಕೂಡ ಬರೋದು ಕಷ್ಟ ಉಂಟು. ಆ ಪರಿಸ್ಥಿತಿಯಲ್ಲಿ ನಾವು ಇವತ್ತಿದ್ದೇವೆ. ನಾವಿಲ್ಲಿ ನೀರು ನೀರು ಅಂತ ಹೇಳಿ ಬೊಬ್ಬೆ ಹೊಡ್ತಾ ಇದ್ದೇವೆ. ಆದ್ರೆ ಅವೈಜ್ಞಾನಿಕ ರೀತಿಯಲ್ಲಿ ಈ ಕಾಮಗಾರಿಗಳು ನಡೀತಾ ಇದೆ. ಇದಕ್ಕೆ ಯಾರು ಹೊಣೆ ಅಂತ ಹೇಳಿ ಕೇಳೋದು ನಾನು.
ಹೇಳಿ, ಎಲ್ಲ ಎಲ್ಲ ಕಡೆಗಳು. ಈಗ ಅವರಿಗೆ ನಾವು ಹೇಳುದು, ನಾವೀಗ ಅದನ್ನು ಮೀಟಿಂಗ್ ಮುಂದುವರಿಸುವ. ಅವರ ಅಮೃತ ನಿಮ್ಗೆ ಗೊತ್ತಾಯ್ತು, ಮಂಗಳವಾರ ಬರ್ತಾರೆ. ಮತ್ತೆ ಎಷ್ಟು ಕನೆಕ್ಷನ್ಗಳುಂಟು ಪುರಸಭೆ ವ್ಯಾಪ್ತಿಯಲ್ಲಿ, ಎಲ್ಲಾ ಮೀಟರ್ಗಳನ್ನು ಒಮ್ಮೆ ಅವರು ಓಪನ್ ಮಾಡಿ ಕೊಡ್ಬೇಕು. ಯಾಕಂದ್ರೆ ಎಲ್ಲ
ಇನ್ನು ಪಾಳು ಬಿದ್ದ ಪುರಸಭೆ ಮುಖ್ಯ ಅಧಿಕಾರಿಯವರ ವಸತಿ ಗೃಹದ ಬಗ್ಗೆ ಪ್ರಸ್ತಾಪಿಸಿ, ಈ ರೀತಿ ಜನರ ತೆರಿಗೆ ಹಣವನ್ನ ಪೋಲು ಮಾಡುವುದು ಸರಿಯಲ್ಲ, ದುರಸ್ತಿ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಲಾಗಿದೆ, ಇದನ್ನು ಸರಿಪಡಿಸಿ ಪ್ರಯೋಜನವಾಗಲಿ ಎಂದು ಒತ್ತಾಯಿಸಿದರು. ಇದಕ್ಕೆ ಉತ್ತರ ನೀಡಿದ ಅಧ್ಯಕ್ಷರು, ಈಗ ಬಂದಿರುವ ಹೊಸ ಮುಖ್ಯಾಧಿಕಾರಿಗಳು ಈ ವಸತಿ ಗೃಹ ವಾಸ್ತವಕ್ಕೆ ಬಳಸಲಿದ್ದಾರೆ ಎಂದು ಹೇಳಿದರು.
ಜೂಜು, ಜೂಜಾಟ, ವೈಶ್ಯವಾಟಿಕೆಗಳು, ಮತ್ತೊಂದು ಮತ್ತೊಂದು, ಅದು ಆ ರೀತಿ ಕೊಳ್ತಾ, ಅದು ಸಹ ನಗರದ ಪ್ರದೇಶದ ಮಧ್ಯಭಾಗದಲ್ಲಿ ಮತ್ತು ಮುಖ್ಯಾಧಿಕಾರಿಗಳ ಮನೆ ಲಕ್ಷ ಆ ರೀತಿ ಆ ಅವ್ಯವಸ್ಥೆಗಳ ಆಕಾರವಾಗಿರುವಂತದ್ದು ಅಂತ ಹೇಳಿ ಇದೊಂದೆಲ್ಲ ಕಣ್ಣಿಗೆ ಬರುವಾಗ ಅವರಿಗೆ ಎರಡ್ ಸಾವಿರದ ಹನ್ನೊಂದು ವಿಷಯ ತೆಗೆದ್ರಿಂದ ನಾನು ಕೂಡ ಎರಡ್ ಸಾವಿರದ ಇಪ್ಪತ್ತರೊಳಗೆ ಇದೇ ವಿಷಯಗಳನ್ನ ತೆಗಿತಾ ಇರೋದು. ಇಲ್ಲ, ನನಗೆ ಅದು ಮಾತಾಡ್ಬೇಕಂತ ಇರ್ಲಿಲ್ಲ.
ಅದನ್ನೀಗ ನಾನು ಅದನ್ನೀಗ ಪರಿಶೀಲಿಸಿ ಕೇಳಿದೆ.
ಅಲ್ವಾ? ನೀವೆಲ್ಲ ಇರುವಾಗಲೇ ಆದದ್ದು.
ಒಂದು ನಿಮಿಷ, ಅದನ್ನೀಗ ಪರಿಶೀಲಿಸಿ ಕೇಳಿದೆ. ಯಾಕಂದ್ರೆ ನಮ್ಮ ಮುಖ್ಯಾಧಿಕಾರಿಗಳು ಅಲ್ಲಿ ಇರ್ತಾರಂತೆ, ಅದನ್ನು ಸರಿಪಡಿಸಿದ್ರೆ. ಯಾಕಂದ್ರೆ ಇಷ್ಟ ಇಷ್ಟ ತನಕ ನೀವು ಹೇಳಿದ ಪ್ರಕಾರ ಯಾವುದೇ ಒಳ್ಳೆ ಕಟ್ಟಡ ಇರಲಿ, ಅಲ್ಲಿ ಅದರಲ್ಲಿ ನಾವು ಇರದಿದ್ರೆ ಹಾಳು ಬೀಳುತ್ತೆ.
ಸರಿಪಡಿಸಿ ಕೊಡಿ ಅವರಿಗೆ.
ಆದ್ರಿಂದ ಇನ್ನು ಈಗ ಇವರು ಇರ್ತಾರೆ. ಮತ್ತೆ ಇವರು ಇವರ ಇವರಿಗೆ ಬೇಡ ಅಂತ ಆದ್ರೂ ಕೂಡ ನಮ್ಮ ಸಂಬಂಧಪಟ್ಟ ಅಧಿಕಾರಿ ಇರ್ತಾರೆ, ಕೊಡಿ ಕೊಡಿ.
ಕೊಡಿ.
ಅಧ್ಯಕ್ಷ, ನೀವು ಮುಖ್ಯಾಧಿಕಾರಿ, ಈಗ ನೀವು ಅದಕ್ಕೆ ಮುಖ್ಯಾಧಿಕಾರಿಯ ವಸತಿ ಗೃಹ ಅಂತ ಕೊಟ್ಟರೆ ಬೇರೆ ಯಾರು ಅಧಿಕಾರಿ ಕೊಡುದಿಲ್ಲ. ಅದು ಚೀಫ್ ಆಫೀಸರ್ಗೆ ಏರ್ಬೇಕಂದ್ರೆ ಮೂರು.